Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಭಾನುವಾರ ಅತ್ಯದ್ಭುತವಾಗಿರುತ್ತೆ. ಆಷಾಢ ಮಾಸದಲ್ಲಿ ನಾವು ಅಮ್ಮನವರ ಪೂಜೆಗಳನ್ನು ಜಾಸ್ತಿ ಮಾಡ್ತೀವಿ. ಅಂದರೆ ಶಕ್ತಿ ದೇವಿಯ ದೇವಸ್ಥಾನಗಳಿಗೆ ಹೋಗ್ತೀವಿ ಹಾಗೂ ಮನೆಯಲ್ಲೇ ಕೂಡ ಪೂಜೆಯನ್ನು ಮಾಡುವಂಥದ್ದು. ಭಾನುವಾರದ ದಿನ ಅಮ್ಮನವರಿಗೆ ಮೀಸಲಿಡ್ತೀವಿ. ತುಂಬ ಜನಕ್ಕೆ ಗೊತ್ತಿರುವಂಥದ್ದು. ತುಂಬ ಶಕ್ತಿದಾಯಕವಾದ ಒಂದು ಮೆಥಡಲ್ಲಿ ನಾವು ಫಾಲೋ ಮಾಡಿದ್ರೆ ಎಷ್ಟೋ ಜನಕ್ಕೆ ಈ ಸಾಲಗಳು ಕೊಟ್ಬಿಟ್ಟಿರ್ತೀವಿ, ಆ ಸಾಲವನ್ನು ವಾಪಸ್ ಕೇಳೋದಕ್ಕೇ ಆಗ್ತಾಯಿಲ್ಲ, ಕೇಳಿದ್ರೂ ಕೂಡ ಮಾತಾಡ್ತಾ ಇಲ್ಲ, ಜಗಳ ಮಾಡ್ತಾರೆ. ತುಂಬ ಚೆನ್ನಾಗಿ ನಮ್ಮ ಹತ್ರ ಸ್ನೇಹಿತರಾಗಿದ್ದರು ಅಥವಾ ಬಂಧುಗಳಾಗಿದ್ದರು, ಕಷ್ಟಕ್ಕೆ ಅಂತ ಕೇಳಿದ್ರು, ಕೊಟ್ವಿ, ಬಡ್ಡಿ ಕಟ್ತೀವಿ, ಈ ಥರ ಎಲ್ಲ ಮಾತುಗಳಲ್ಲಿ ಚೆನ್ನಾಗೇ ಹೇಳ್ಕೊಂಡಿದ್ರು. ಈಗ ಅವ್ರನ್ನ ಒಂದೇ ಸಾರಿ ನಾವು ಕೇಳಿದಾಗ ಅವರು ನಮ್ಮನ್ನು ತುಂಬ ಅವಾಯ್ಡ್ ಮಾಡ್ತಾ ಇದ್ದಾರೆ, ಕಷ್ಟ ಕೊಡ್ತಾ ಇದ್ದಾರೆ, ನೀವು ಇವತ್ತು ನಾಳೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ ಅಂತ ನಾವು ಸುಮಾರು ಕೇಳಿರ್ತೀವಿ ಸ್ನೇಹಿತರೆ. ಸಾಲಗಳು ಅನ್ನೋದು ಎಷ್ಟು ಡೇಂಜರ್ ಅಂದರೆ, ತಗೊಳ್ಳುವಾಗ ನಮಗೆ ಆ ಸಮಸ್ಯೆ ಮಾತ್ರ ಕಣ್ಮುಂದೆ ಇರುತ್ತೆ. ತಗೊಂಡಾದಮೇಲೆ ನಾವು ಇವರು ಇಷ್ಟು ಬಡ್ಡಿ ಕೇಳ್ತಾ ಇದ್ದಾರೆ, ಈ ಥರ ಪ್ರೆಷರ್ ಮಾಡ್ತಾ ಇದ್ದಾರೆ, ತುಂಬ ಕಷ್ಟ ಕೊಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಅವ್ರ ಮೇಲೆ ನಮಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಆ ಥರ ಕೋಪ ಬಂದಾಗ ನಮ್ಗೆ ಏನಾಗುತ್ತೆ ಅಂದರೆ, ನಿಜವಾಗ್ಲೂ ಯಾವುದೇ ಕಡೆಯಿಂದ ಕೂಡ ಸಹಾಯ ಅನ್ನೋದು ಅಷ್ಟು ಸಿಗೋದಿಲ್ಲ. ಏಕೆಂದರೆ ಇದನ್ನು ಯಾರೇ ಆಗಲಿ ನೆನಪಲ್ಲಿಟ್ಕೊಳ್ಳಿ, ಇದು ನಿಜವಾಗ್ಲೂ ನಮ್ಮ ಅನುಭವಕ್ಕೆ ಬಂದೇ ಬರುತ್ತೆ ಸ್ನೇಹಿತರೆ. ನಾವು ಸಾಲ ತಗೊಂಡಿದ್ದೀವಿ ಅಂದಮೇಲೆ ಅವರು ನಮಗೆ ಇಷ್ಟು ಪ್ರೀತಿಯಿಂದ ಕೊಟ್ಟಿರ್ತಾರೆ ನೋಡಿ, ಅದನ್ನು ನಾವು ಅಷ್ಟೇ ರಿಟರ್ನಾಗಿ ವಾಪಸ್ ಕೊಟ್ಟು ಬಿಡಬೇಕು. ಬೈಕೊಂಡು ನಾವು ಆ ಥರ ಈ ಥರ ಅಂತ ಹೇಳಿದ್ರೆ ನಮಗೆ ಯಾವುದೇ ಕಡೆಯಿಂದ ಕೂಡ ದುಡ್ಡು ಅನ್ನೋದು ಹುಟ್ಟೋದಿಲ್ಲ. ತುಂಬ ಸಮಸ್ಯೆಗಳು ಅನ್ನೋದು ಇನ್ನೂ ಜಾಸ್ತಿ ಬರುತ್ತೆ. ಸಾಲಗಳು ಜಾಸ್ತಿ ಮಾಡಿಕೊಳ್ಳುವ ಪರಿಸ್ಥಿತಿ ಬಂದುಬಿಡುತ್ತೆ. ಸಾಲ ಮಾಡಿಕೊಂಡು ಆ ಸಾಲಗಾರರೇ ಬಂದು ಯಾವಾಗಲೂ ನಮ್ಮ ಮನೆಗಳ ಹತ್ರ ನಿಂತ್ಕೊಂಡು ಜಗಳ ಮಾಡ್ತಾರೆ. ಇರೋ ಬರೋ ಪಾತ್ರೆಗಳು ತಗೊಂಡೋಗ್ತೀವಿ ಅಂತ ಹೇಳುವಂಥವರು ಇದ್ದಾರೆ. ಮನೆಯಲ್ಲಿರುವಂಥ ಏನೇ ಗೆಜೆಟ್ಸ್ ಇರಬಹುದು ಅದನ್ನು ತಗೊಂಡೋಗ್ತೀವಿ ಅಂತ ಹೇಳುವಂಥವರು ಇದ್ದಾರೆ ನಮ್ಮ ಮಧ್ಯೆನೇ. ಜಾಸ್ತಿ ನಾವು ಈ ಕಾಲದಲ್ಲೂ ಈ ಥರ ಮಾಡ್ತಾರಾ ಅಂತ ಅಂದ್ಕೊಳ್ಬಹುದು. ತುಂಬ ಕಾಟ ಕೊಡ್ತಾರೆ. ಯಾಕೆ ಅಂದರೆ ಅವರು ತಗೊಂಡು ಚೆನ್ನಾಗಿ ಆಗಿಬಿಟ್ಟಿದ್ದಾರೆ ಅಂತಂದ್ಬಿಟ್ಟು ಅವರು ಕೂಡ ಅಂದ್ಕೊಳ್ತಾರೆ. ಆದರೆ ಅದು ಇದು ಎರಡನ್ನ ಕೂಡ ನಾವು ಮನಸ್ಸಲ್ಲಿ ಇಟ್ಕೊಳ್ದೆ, ಸಾಲ ಯಾರು ಕೊಟ್ಟಿರ್ತಾರೆ ನೋಡಿ, ಅವರು ಸರಿಯಾಗಿ ರೆಸ್ಪಾಂಡ್ ಮಾಡ್ತಾಯಿಲ್ಲ, ಸುಮ್ಮನೆ ಫೋನೆಲ್ಲ ತೆಗಿತಾ ಇಲ್ಲ ಅಂತಹವ್ರಿಗೆ ನಾವು ಅವರೇ ವಾಪಸ್ ದುಡ್ಡು ಕೊಡಬೇಕು. ಆ ಥರ ಒಂದು ಪರಿಹಾರ ಇದೆ ಸ್ನೇಹಿತರೆ. ಇದು ನಂಬಿಕೆಯಿಂದ ಯಾರು ಮಾಡ್ಕೊಳ್ತಾರೆ ನೋಡಿ, ಅವ್ರಿಗೆ ಆ ಕಾರ್ಯ ಶತಸಿದ್ಧಿಯಾಗುತ್ತೆ. ಏಕೆಂದರೆ ನಾವು ಪ್ರತ್ಯಂಗಿರ ದೇವಿಗೆ ಒಣಮೆಣಸಿನಕಾಯಿಯ ಒಂದು ಹೋಮವನ್ನು ಮಾಡ್ತಾರೆ, ಪೂಜೆಗಳನ್ನು ಮಾಡ್ತಾರೆ, ಸುಮಾರು ಜನಕ್ಕೆ ಗೊತ್ತಿರುವಂಥದ್ದು. ಒಣಮೆಣಸಿನಕಾಯಿ ಅನ್ನೋದು ಶತ್ರುಗಳನ್ನು ಸಂಹಾರ ಮಾಡುವಂಥದ್ದು. ಭಯ ಹುಟ್ಟಿಸುತ್ತೆ ನೋಡಿ, ಶತ್ರುಗಳು ನಮಗೆ ಏನೋ ಒಂದು ಕಾಟ ಕೊಡ್ತಾರೆ. ತುಂಬ ಕಠಿಣವಾದ ಕ ಸಮಸ್ಯೆಗಳು ಜಾಸ್ತಿ ಇರುತ್ತೆ ನೋಡಿ. ಸಾಧಾರಣವಾದ ಸಮಸ್ಯೆಗಳ ಬಗ್ಗೆ ನಾನು ಇಲ್ಲಿ ಹೇಳ್ತಾ ಇಲ್ಲ, ತುಂಬ ಅಂದರೆ ತುಂಬ ಕಠಿಣ ಸಮಸ್ಯೆಗಳು ನಮ್ಮ ಲೈಫಲ್ಲಿ ಇದೇ ನಾವು ನೋಡಿದ್ದು. ನಮಗೆ ತುಂಬ ಕಷ್ಟ ಆಗ್ತಾಯಿದೆ, ಬದುಕೋದಕ್ಕೂ ಕಷ್ಟ ಅಂತ ಹೇಳ್ತೀವಿ ನೋಡಿ. ಆ ಥರ ಸಮಸ್ಯೆಗಳು ಅನ್ನೋದು ಒಂದೊಂದು ಸಾರಿ ಬಂದುಬಿಡುತ್ತೆ ಮನುಷ್ಯನಿಗೆ. ಆ ಸಮಯಗಳಲ್ಲೇ ನಮಗೆ ಒಣಮೆಣಸಿನಕಾಯಿ ಅನ್ನೋದು ತುಂಬಾ ದೊಡ್ಡ ಅಸ್ತ್ರ ಅಂತ ಹೇಳ್ಬಹುದು. ಅಷ್ಟು ಶಕ್ತಿಯನ್ನು ಒಣಮೆಣಸಿನಲ್ಲಿ ಹೊಂದಿದೆ. ಒಣಮೆಣಸನ್ನು ನಾವು ಯಾವ ಥರ ಬಳಸ್ಕೊಳ್ತೀವೋ ಅದರ ಮೇಲೆ ರಿಸಲ್ಟು. ನೀವು ಚೆನ್ನಾಗಿರುವಂಥ ಒಣಮೆಣಸಿನಕಾಯಿಯನ್ನು ಭಾನುವಾರದ ದಿನ ನೀವು ಒಂದು ಸಂಜೆ ಮಾಡಿಕೊಂಡ್ರೆ ಬೆಸ್ಟ್ ಅಂತ ಹೇಳ್ತೀನಿ. ಭಾನುವಾರ ಬಿಟ್ಟರೆ ಮತ್ತೆ ನೀವು ಮಂಗಳವಾರ ಅಥವಾ ಶುಕ್ರವಾರ ಮಾಡಿಕೊಳ್ಬಹುದು. ಈ ಮೂರು ದಿನಗಳನ್ನು ಬಿಟ್ಟು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಮಾಡ್ಕೊಳ್ಬೇಕು. ಇನ್ನು ಬೇರೆ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮಾಡಿಕೊಂಡ್ರೂ ಕೂಡ ನಮಗೆ ಅದಕ್ಕೆ ತಕ್ಕಂಥ ಫಲ ಅನ್ನೋದು ಸಿಗೋದಿಲ್ಲ, ತುಂಬ ತಡವಾಗಿ ಸಿಗುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ದಿನಗಳನ್ನು ನೀವು ಪರಿಗಣನೆಗೆ ತಗೊಂಡು ಮಾಡ್ಕೊಳ್ಬೇಕಾಗುತ್ತೆ. ಯಾವ ಥರ ಮಾಡಿಕೊಡ್ಬೇಕು ಇದನ್ನು ಅನ್ನೋದು ನಾನಿಲ್ಲಿ ಕ್ಲೀನಾಗಿ ತಿಳಿಸ್ತೀನಿ. ಒಣಮೆಣಸಿನಕಾಯಿಯನ್ನು ತೊಟ್ಟಿರಬೇಕು, ಆ ಥರ ಇರುವಂಥದ್ದನ್ನು ನೀವು ಸಾಲಗಾರರು ಅಂದರೆ ನೀವು ಒಬ್ರಿಗೆ ಕೊಟ್ಟಿದ್ದರೆ ಅವರ ಹೆಸರನ್ನು, ಯಾರ್ದೋ ಒಬ್ರದ್ದು ಅತಿ ಮುಖ್ಯವಾಗಿ ನಿಮಗೆ ಜಾಸ್ತಿ ಹಣ ಬರಬೇಕು ನೋಡಿ, ಅದನ್ನು ಬರ್ಕೊಳ್ಳಿ. ಒಣಮೆಣಸಿನ್ಕಾಯಿ ತೊಟ್ಟಿರಬೇಕು, ಒಂದನ್ನು ಚೆನ್ನಾಗಿರುವಂಥದ್ದನ್ನು ತಗೊಳ್ಳಿ, ಮುರಿದೋಗಿರಬಾರ್ದು, ಆ ಥರ ನೋಡಿಕೊಂಡು ಒಂದನ್ನು ತಗೊಂಡಿದ್ದೆ. ಒಂದು ಖಾಲಿ ಪೇಪರಲ್ಲಿ ನೀವು ಅವ್ರ ಹೆಸರನ್ನು ಗೊತ್ತಿದ್ದರೆ ಅವ್ರ ಹೆಸರು ಬರಿಬೇಕು. ಅವ್ರ ಹೆಸರು ಗೊತ್ತಿಲ್ಲ ಅಂದರೆ ಬರೀ ಅಮೌಂಟ್ ಆದರೂ ಬರಿಬಹುದು. ಇಷ್ಟು ನಾವು ಸಾಲ ಕೊಟ್ಟಿದ್ದೀವಿ, ರಿಟರ್ನ್ ಅವರು ವಾಪಸ್ ತಂದು ಕೊಡಬೇಕು, ನಮಗೆ ಕೊಟ್ಟುಬಿಡಬೇಕು ಅಂತಂದ್ಬಿಟ್ಟು ನೀವು ಮನಸ್ಸಲ್ಲೇ ಅಂದುಕೊಳ್ತಾ ಅವ್ರ ಹೆಸರು ಗೊತ್ತಿದ್ದರೆ ಬರೆದು ನೂರು ರೂಪಾಯಿ ಆಗಿರಬಹುದು, ಐವತ್ತು ರೂಪಾಯಿ ಆಗಿರಬಹುದು, ಅಥವಾ ನೀವು ಒಂದು ರೂಪಾಯಿ ಇಡಬಹುದು, ಇಲ್ಲಾಂದರೆ ಹತ್ತು ರೂಪಾಯಿ, ಈ ಥರ ನಿಮಗೆ ಎಷ್ಟು ತೋಚುತ್ತೋ ಅಷ್ಟನ್ನು ಇಡಬಹುದು. ಇದನ್ನು ಏನು ಮಾಡಬೇಕು ಅನ್ನೋದು ಇದರಲ್ಲೇ ತಿಳಿಸ್ತೀನಿ. ಒಂದು ಚೀಟಿಯನ್ನು ಬರೆದು, ಅಂದರೆ ಅವ್ರ ಹೆಸರು ಅಮೌಂಟನ್ನು ಬರೆದುಬಿಟ್ಟು ನೀವು ಯಾವ ಪೆನ್ನಲ್ಲಾದರೂ ಬರ್ಕೊಳ್ಳಿ, ತೊಂದರೆ ಇಲ್ಲ. ಇದಕ್ಕೆ ಬರೆದು ಬಿಟ್ಟು ಅದ್ರ ಒಳಗಡೆ ದುಡ್ಡನ್ನು ಇಡಬೇಕು. ನಾನೀಗ ತಿಳಿಸ್ದೆ ಅಲ್ವಾ, ಹತ್ತು ರೂಪಾಯಿ, ಐವತ್ತು, ನೂರು ಈ ಥರ ಇಡಬೇಕು. ಇದನ್ನು ನೀವು ಇದರಲ್ಲಿ ಇಟ್ಬಿಟ್ಟು ಆಮೇಲೆ ಆ ಒಣಮೆಣಸಿನಕಾಯಿ ಇರುತ್ತಲ್ವ, ಅದನ್ನು ಕೂಡ ಇದರೊಳಗಡೆ ಇಡಬೇಕು. ಇಟ್ಬಿಟ್ಟು ನೀವು ಮತ್ತೊಂದು ಪೇಪರನ್ನು ತಗೊಂಡು ಫೋಲ್ಡ್ ಮಾಡಬೇಕು ಸ್ನೇಹಿತರೆ. ಹೆಸ್ರು ಬರೆದಿರ್ತೀರಾ, ಬರೆದಿರುವಂಥ ಚಿಕ್ಕ ಚೀಟಿ ಮತ್ತು ಒಣಮೆಣಸಿನಕಾಯಿ ಹಾಗೂ ಹತ್ತು ರೂಪಾಯಿ, ಐವತ್ತೋ, ನೂರೋ ಎಷ್ಟು ಇಡ್ತೀರೋ ಅಷ್ಟನ್ನು ಇದರಲ್ಲಿಟ್ಟು ನೀವು ಆ ಪೊಟ್ಟಣ ಕಟ್ಟಬೇಕು, ಅಂದರೆ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿಬಿಟ್ಟು ಕೈಯಲ್ಲಿಟ್ಕೊಂಡು ನಮಗೆ ಬಾಕಿ ಬರೋದಿದೆ ಅದೆಲ್ಲವೂ ಕೂಡ ಸಾಲ ನಮಗೆ ವಾಪಸ್ ನಾವು ಕೊಟ್ಟಿರುವಂಥ ದುಡ್ಡು ನಮಗೆ ಕೈಗೆ ಸೇರಬೇಕು ಅಂತಂದ್ಬಿಟ್ಟು ನೀವು ಕೇಳಿಕೊಂಡಿದ್ದೆ ಇದನ್ನು ನಿಮ್ಮ ದೇವ್ರ ಮನೆಯಲ್ಲಿ ಇಡಬಹುದು. ಒಂದು ಪಕ್ಕಕ್ಕೆ ಇಟ್ಬಿಟ್ಟು ನೀವು ಶಕ್ತಿ ದೇವಿಯ ದೇವಸ್ಥಾನಗಳು ಅನ್ನೋದು ನಿಮಗೆ ಗೊತ್ತೇ ಇರುತ್ತೆ. ಅಂದರೆ ಮುಖ್ಯವಾಗಿ ಪ್ರತ್ಯಂಗಿರ ದೇವಿಯ ಹತ್ರ ಯಾಕೆ ನಾವು ಒಣಮೆಣಸಿನದ್ದು ಮಾಡ್ತೀವಿ ಅಂದರೆ, ಎಷ್ಟೋ ಜನ ನಮಗೆ ಜಮೀನುಗಳಿಗೆ ಮೋಸ ಮಾಡಿರ್ತಾರೆ, ದುಡ್ಡಿಗೆ ಮೋಸ ಮಾಡಿರ್ತಾರೆ, ಅಥವಾ ಇನ್ನೇನೋ ಸಮಸ್ಯೆಗಳನ್ನು ತಂದು ಹಾಕಿರ್ತಾರೆ. ಅದನ್ನೆಲ್ಲ ಸಹಿಸ್ಕೊಳ್ಳೋದಕ್ಕಾಗಿರೋದಿಲ್ಲ. ಶತ್ರುಗಳು ಜಾಸ್ತಿ ಕಾಟ ಕೊಡ್ತಾ ಇರ್ತಾರೆ ನೋಡಿ, ಅವರು ಕೂಡ ಸೇಮ್ ಈ ಥರ ಮಾಡ್ಕೊಳ್ಬಹುದು. ಇದು ಮಾಡಿಕೊಳ್ಳುವಾಗ ಶತ್ರುಗಳು ಭಯ ಅಥವಾ ಇನ್ನೇನೋ ಸ ನೀವು ಕಾಟ ಕೊಡ್ತಾ ಇದ್ದರೆ, ಬೇರೆ ಸಮಸ್ಯೆಗಳಿದ್ದರೆ ಅದರಲ್ಲಿ ದುಡ್ಡಿಡಬೇಕು ಅಂತೇನೂ ಇಲ್ಲ. ಬರೀ ಒಣಮೆಣಸಿನಕಾಯಿ ಹಾಗೂ ಅವ್ರ ಹೆಸರು ಗೊತ್ತಿದ್ದರೆ ಅವ್ರ ಹೆಸರು ಈ ಥರ ಬರ್ಕೊಂಡು ಮೆನ್ಷನ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದರಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ನಿಮ್ಮ ಮನಸ್ಸಲ್ಲಿ ಕೆಟ್ಟ ಆಲೋಚನೆಗಳನ್ನು ಇಟ್ಕೊಂಡು ಮಾತ್ರ ಈ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಒಳ್ಳೆಯ ವಿಚಾರಗಳು ನಮಗೆ ಮಾತ್ರ ಸಮಸ್ಯೆ ಬಂದಿದೆ ಅಂದಾಗ ಮಾತ್ರ ಮಾಡಿಕೊಳ್ಬೇಕು. ಸುಖ ಸುಮ್ಮನೆ ನಾವು ಬೇರೆಯವ್ರಿಗೆ ನಾವೇನಾದರೂ ಅವ್ರಿಗೆ ಕಷ್ಟ ಕೊಟ್ಟು ಅವ್ರಿಗೇನೆ ಕಷ್ಟ ಬರಲಿ ಅನ್ನೋದು ಯೋಚನೆ ಮಾಡೋದು ನಿಜವಾಗ್ಲೂ ತಪ್ಪಾಗಿಬಿಡುತ್ತೆ. ನೋಡಿಕೊಂಡು ಒಳ್ಳೆಯದಕ್ಕೆ ಮಾತ್ರ ಬಳಸಿ. ಮಾರನೇ ದಿನ ಅದನ್ನು ತೆಗೆದುಬಿಟ್ಟು ಒಣಮೆಣಸು ಡಸ್ಟ್ಬಿನ್ಗೆ ಹಾಕ್ಬಿಡಿ, ಹೊರ್ಗಡೆ ಹಾಕಬೇಕು, ಬಿಸಾಕಿ. ಇನ್ನು ಆ ದುಡ್ಡನ್ನು ನೀವು ಯಾರಿಗಾದರೂ ದಾನ ಧರ್ಮ ಮಾಡಬೇಡಿ. ಚಿಕ್ಕ ಮಕ್ಕಳಿಗೇನಾದರೂ ಕೊಂಡುಕೊಳ್ಳೋದಕ್ಕೆ ಕೊಟ್ಬಿಡಿ ಯಾರಿಗಾದರೂ ದೂರ. ಈ ಥರ ಮಾಡಿ ನೋಡಿ, ನಿಮ್ಗೆ ಯಾವ ಥರ ರಿಸಲ್ಟ್ ಬರುತ್ತೆ ಅನ್ನೋದು ನಿಮ್ಗೆ ಆಶ್ಚರ್ಯ ತಂದುಕೊಡುತ್ತೆ. ತುಂಬ ಶಕ್ತಿದಾಯಕವಾಗಿರುತ್ತೆ. ಚೀಟಿಯನ್ನು ಬಿಸಾಕಬೇಡಿ.